ಯಪ್ಪ, ನಿಮ್ನೆಲ್ಲ ನಂಬ್ಕೊಂಡ್ಬಿಟ್ಟು ತುಂಬಾ ಕಷ್ಟ ಆಗ್ಬಿಡುತ್ತೆ ನೋಡಿ. ಅಲ್ಲ, ನನ್ನ ಎಷ್ಟೊತ್ತಿಗೆ ಬರಕ್ ಹೇಳಿದ್ದು? ಆ ಇನ್ನೇನೋ ಹಬ್ಬ ಹತ್ರದಲ್ಲೈತೆ, ಕೊಡ್ತಾರ ಆಮೇಲೆ ಕಬ್ಜಪ್ಪಯ್ಯ ಅಂದ್ರೂ ಕೊಡಕ್ಕಿಲ್ಲ. ಮನೇಲಿ ಅದ್ ತಗೋಬೇಕು ಇದ್ ತಗೋಬೇಕು, ನಮ್ಮನೇಲೂ ಹಬ್ಬ ಕಣ್ರಪ್ಪ, ಆ ನನ್ನ ಹತ್ರ ಇರೋದೇ ಇಷ್ಟು, ಇಲ್ಲ ಇಲ್ಲಕ್ಕೆ ಇಲ್ಲ ಅಂತ ಡೈಲಾಗ್ ಮೇಲೆ ಡೈಲಾಗ್ ಬಿಡ್ತಿರ್ತಾರೆ. ಮೊದ್ಲೇ ಹಳ್ಳಿಯವರು, ನಿಮ್ಗೆ ಗೊತ್ತಿಲ್ವಾ ಹೇಗೆ ಹಿಂಗೆ ಅಂತ? ನಾನು ಹೇಳ್ಕೊಡ್ಬೇಕಾ ಎಲ್ಲಾನು ಪ್ರತಿಯೊಂದನ್ನು ಬಿಡಿಸಿ ಬಿಡಿಸಿ ಹೇಳ್ಬೇಕಾ? ಹಾ ಹೌದೌದು, ಇವ್ರು ತುಂಬಾ ಲೇಟ್ ಆಗಿ ಮಾಡ್ಬಿಟ್ರಪ್ಪ. ನಮ್ಮ ಅಕ್ಕ ಅದ್ರಲ್ಲಂತೂ ರೆಡಿ ಆಗ್ಬಿಟ್ಟು ಬರೋದಕ್ಕೆ ಇಷ್ಟ ತಗೊಂಡಿದ್ದಾಳೆ. ಏ ನೋಡೋಣ, ಕೇಳು ಯಾಕೆ ಏನು ಎತ್ತ ಅಂತ, ಇಲ್ಲ ಅಂದ್ರೆ ಬರ್ಬೇಡ ಅಂತ ಹೇಳು.
ಯೋ, ಇವಳು ಇದ್ದಿದ್ದೆ ಬಿಡ. ಹಾ ನೋಡು ಸುಮ್ಮನೆ, ಹಾ ಇವಳು ಮಾಡಿದ ಲೇಟು ನನ್ನ ಮೇಲೆ ತಾಕ್ತಾವಳೆ. ತಗ್ದಿಕ್ ಕೊಡೋಷ್ಟು ಕೋಪ ಬರುತ್ತಾ ಇಲ್ವಾ ನೀನೇ ಹೇಳು.
ಏ ಬಿಡೆ ಹೋಗ್ಲಿ, ಹಾ ಅವಳು ಚಿಕ್ಕವಳು ತಾನೆ, ಹಾ ಅವಳು ಇರೋದ್ರಿಂದಾನೇ ನಮ್ಗೆ ಸ್ವಲ್ಪ ಜಾಸ್ತಿ ಕಲೆಕ್ಷನ್ ಆಗ್ತಿರೋದು, ಅದನ್ನ ತಿಳ್ಕೊ ಫಸ್ಟ್. ಹಾ ಹಂಗೇಳಕ್ಕ ನಮ್ಮಕ್ಕನಿಗೆ, ನಮ್ಮಕ್ಕ ನನ್ನ ಮಾತೇ ಕೇಳಲ್ಲ, ಎಷ್ಟು ಹೇಳಿದ್ರು ಅಷ್ಟೇ. ಹಾ ಯಾವಾಗ್ಲೂ ನೋಡು ನನ್ನ ನಾಯಿ ತರ ಕಚ್ಚಕ್ಕೆ ಬರ್ತಿರ್ತಾಳೆ ಯಾವಾಗ್ಲೂನು. ಅಯ್ಯೋ, ಈ ಭೂಮಿಕನ ಎಂತಕ್ಕೆ ಕರ್ಕೊಂಡ್ ಬರಕೋದೆ ನೋಡು, ಚಟಪಟ ಚಟಪಟ ಅಂತ ಸುಮ್ಮನೆ ಮಾತಾಡ್ತಾಳೆ. ಹಾ ಸುಮ್ಮನೆ ಇರು ಭೂಮಿಕಾ, ನೀನು ನಾವ್ ಹೆಂಗೋ ಕಲೆಕ್ಷನ್ ಮಾಡ್ಕೋತೀವಿ ತಾನೆ, ನಿನ್ನ ಜೊತೆಲಿ ಎಳ್ಕೊಂಡು ಹೋಗೋದೇ ಕಷ್ಟ. ಊರು ಕೇರಿ ಆ ಅಂಗಡಿ ಈ ಅಂಗಡಿ ಈಚೆ ಬಿದ್ದಿ ಆಚೆ ಬಿದ್ದಿ ಅಂತ ಬರೀ ಸುತ್ತಾಡ್ತಾನೆ ಇರ್ತೀವಿ. ಈ ಮನೆಗೆ ಹೋದ್ಮೇಲೆ ಕಾಲ್ ನೋವು ಅಂತ ಅಳ್ತಾ ಕೂತ್ಕೊಂಡ್ರೆ ತುಂಬಾ ಕಷ್ಟ ಆಗಲ್ವಾ? ಆಮೇಲೆ ಅಕ್ಕನ ಜೊತೆ ಹೋಗಿದ್ದೆ ಹಿಂಗೆಲ್ಲ ಆಯ್ತು ಅಂತ ನಿಮ್ಮ ಮನೆಯವ್ರಿಗೆ ಏನಾದ್ರೂ ಗೊತ್ತಾಯ್ತು ಅಂತ ಅನ್ಕೋ, ಆಮೇಲೆ ನಿಮ್ಮ ಅಕ್ಕನು ನಮ್ ಜೊತೆ ಆಟ ಆಡಕ್ಕಾಗ್ಲಿ ಅಲ್ಲಿ ಇಲ್ಲಿ ಕಲೆಕ್ಷನ್ ಮಾಡಕ್ಕಾಗ್ಲಿ ಕಳ್ಸೋದೇ ಇಲ್ಲ. ಆ ಅಪ್ಪ ಅಮ್ದಿರ್ಗೆ ಒಂಚೂರು ಮಕ್ಳಿಗೆ ಏನಾರು ನೋವಾಗಕ್ಕಿಲ್ಲ, ಆಗ್ಲೇ ತಗೋ ಎಲ್ಲ ಶುರು ಹಚ್ಕೋತಾರೆ ಇಷ್ಟಿಷ್ಟುದ್ದ. ಹ್ಮ್ ನೀನು ಅರ್ಥ ಮಾಡ್ಕೋಬೇಕು. ನೀವೆಲ್ಲ ಅಲ್ಲ, ನಾನ್ ಬಂದ್ರೆ ಕಲೆಕ್ಷನ್ ಆಗಲ್ವೇನೋ ಅನ್ನೋ ತರ ಮಾತಾಡ್ತಿದ್ದೀರಾ. ಸುಮ್ಮನೆ ಇರಿ, ನಾನೇನೆ ಇವತ್ತು ಎಲ್ಲರ ಹತ್ರನ ಹೋಗಿ ಎಲ್ಲರಿಗಿಂತ ಮುಂಚೆ ಕಲೆಕ್ಷನ್ ಮಾಡಿ ತೋರಿಸ್ಲಾ? ಅಮ್ಮ ತಾಯಿ ಸಾಕು, ನಿಮ್ಮ ಅಕ್ಕ ಕಲೆಕ್ಷನ್ ಮಾಡದೆ ಹಿಡ್ಕೊಳಕಾಯ್ತಲ್ಲ ಡಬ್ಬಿಲಿ, ಇನ್ನ ನೀನ್ ಕಲೆಕ್ಷನ್ ಮಾಡೋದ್ನ ನಾನೆಲ್ಲಿ ಇಟ್ಕೊಳ್ಳಿ? ಬ್ಯಾಡ್ ಬೇಡ, ಸುಮ್ನೆ ನಮ್ ಜೊತೆ ನಿಧಾನಕ್ಕೆ ಸೈಲೆಂಟ್ ಆಗಿ ಬಂದ್ರೆ ನಮ್ಗಷ್ಟೇ ಒಳ್ಳೇದು. ನೋಡು ಭೂಮಿಕಾ, ಅಲ್ಲಿ ಇಲ್ಲಿ ಅಂತ ಅಡ್ಡಾಡೋದಲ್ಲ, ಅಕ್ಕನ ಕೈಗೆ ನಿನ್ ಕೈ ಕೊಟ್ಟು ನಿಧಾನಕ್ಕೆ ನಡ್ಕೊಂಡ್ ಬರ್ಬೇಕು. ಅಲ್ಲಿ ಇಲ್ಲಿ ಹೋಯ್ತು ಅನ್ಕೋ, ನೆಕ್ಸ್ಟ್ ಅಲ್ಲಿ ಏನೇ ಇವಳನ್ ಮಾತ್ರ ಕರ್ಕೊಂಡ್ ಬರ್ಬೇಡ ನೀನು. ಲೋ ಅಲ್ಲ ಕಲ, ನಿನ್ನೆ ದುಡ್ಡೆಲ್ಲ ಎಲ್ಲಿ ಇಟ್ಟಿದ್ಯಾ ನೀಟಾಗಿ ತಾನೆ? ಅಯ್ಯೋ ತಲೆ ಕೆಡಿಸ್ಕೋಬೇಡಕಲ್ಲ, ನಮ್ಮ ಅವನ್ ಕೈ ಕೊಟ್ಟಿವ್ನಿ ಇಷ್ಟು ಗಣಪತಿ ದುಡ್ಡು ಎಲ್ಲ ನೀಟಾಗಿ ಇಡವಯ್ಯ. ಆ ಇವತ್ತು ಹೋಗಿ ಇನ್ನೊಂದ್ ಸ್ವಲ್ಪ ಕಲೆಕ್ಷನ್ ಮಾಡ್ಕೊ ಬರ್ತೀವಿ, ಅದು ಇದು ಅಂತ ಎಷ್ಟಾಗುತ್ತೆ ಏನಾಗುತ್ತೆ ಅಂತ ಲೆಕ್ಕ ಬರ್ತ್ಕೊಡವ ಅಂತ ಹೇಳಿದ್ದೀನಿ. ನಮ್ಮ ಹೂವಿನ್ಗೆ ಹೇಳಿ ಬಿಟ್ಬಿಟ್ಟು ನೀನೇನು ತಲೆ ಕೆಡ್ಸ್ಕೊಬೇಡ, ಬಿಟ್ಬಿಟ್ಟು ಬಂದಿದ್ದೀನಿ ಕಣ, ಆರಾಮಾಗಿರ್ತೈತೆ ಮನೇಲಿ. ಇವಾಗ ನಾವ್ ಇದನ್ನ ಕಲೆಕ್ಷನ್ ಮಾಡ್ಕೊ ಬರ್ಮ ಬನ್ನಿ ಅಣ್ಣ. ಅಣ್ಣ, ಇವತ್ತು ನಾನು ಕಲೆಕ್ಷನ್ ಮಾಡ್ಲಾ? ಹಾ, ಪ್ಲೀಸ್ ಕಣ್ಣಣ್ಣ, ನನ್ನ ನೋಡಿದ್ರೆ ಇನ್ನು ಚಿಕ್ಕ ಹುಡುಗಿ ಅಲ್ವಾ, ಅದಕ್ಕೆ ಕೊಟ್ಬಿಡ್ತಾರೆ ಬೇಗ ಪುಸ್ತಕಂತ. ಅದಕ್ಕೆ ಅಣ್ಣಯ್ಯ ನಾನು ಹೋಯ್ತೀನಿ, ಕೊಡು. ಅಮ್ಮ ತಾಯಿ, ಅದು ಆಟ ಆಡೋ ಉಂಡಿ ಅಲ್ಲ, ಹಾ ಪ್ಲಾಸ್ಟಿಕ್ ಡಬ್ಬಿನೂ ಅಲ್ಲ, ಗಾಜಿಂದು. ಸುಮ್ಮನೆ ಇರು, ಒಡೆದೋಯ್ತು ಅಂದ್ರೆ ಆಮೇಲೆ ಏನಿಲ್ಲ. ನಮ್ಮವ್ವಯ್ಯ, ಆ ನಮ್ಮವ್ವಯ್ಯ ಬಿಟ್ಟಾಕು, ನಮ್ಮ ಅಜ್ಜಿಗೆ ಏನಾರ ಗೊತ್ತಾಯ್ತು ಅನ್ಕೋ, ನನ್ನನ್ನ ಇದು ಮಾಮೂಲಿ ಮೀನ್ ಇಡ್ತಾರ ನೋಡು, ಹಾ ಟ್ಯಾಂಕು, ಆ ತರ ಟ್ಯಾಂಕು ನನ್ನನ್ನೇ ಒಳಗಡೆ ಬಿಟ್ಟಿದ್ರು ಬಿಟ್ಬಿಡ್ತಾರೆ. ಮೀನ್ ಇಲ್ವಲ್ಲ ನೀನೇ ಆಟ ಆಡ್ಕೋ ಅಂತ ಹಂಗೆ. ಅಯ್ಯೋ ಸುಮ್ಕಿರೋ, ನಮ್ಮ ನಮ್ಮನೆಯವ್ರ ಬಗ್ಗೆ ನಿಂಗೇನೋ ಗೊತ್ತಿಲ್ಲ. ಏ ಏನಪ್ಪ, ಇವ್ರ ಮನೇಲಿ ಆಸ್ತಿ ಕೇಳ್ದಂಗೆ ಹೇಗೆ ಮಾತಾಡ್ತಾರೆ ನನ್ನ ಜೊತೆ ಸುಮ್ಮನೆ. ಹಾ ಸರಿ ಸರಿ ಬನ್ನಿ ನೋಡೋಣ, ಯಾರಿಗಾಗುತ್ತೋ ಯಾರು ಕಲೆಕ್ಷನ್ ಮಾಡ್ತಾರೋ ಗೊತ್ತಾಗತ್ತೆ ಗೊತ್ತಾಗತ್ತೆ, ಬನ್ನಿ ಹೋಗೋಣ.
ಉಂಕಂಡ ಮಂಜ, ಬಿರ್ಬಿನ್ ಬರಲ್ಲ, ಟೈಮ್ ಐತೈತೆ. ಆಮೇಲೆ ಸಂಜೆ ಆಯ್ತು ಅಂದ್ರೆ ಸಂಜೆ ಮಳೆ ಹಿಡ್ಕೊಂಡಂಗೆ ಹಿಡ್ಕೊಂಡಿದ ತಕ್ಷಣ ಬಿಡುದು ಇಲ್ಲ ಅದು. ಯವ್ವ ದೇವ್ರೆ, ನೆನ್ನೆ ಮೊನ್ನೆಯಿಂದ ಸಾಕಷ್ಟು ಮಳೆ ಊದ್ಬಿಟ್ಟೈತೆ. ನಡೀರಿ ಬಿರ್ಬಿನ್ನೆ ಹೋಗಿದ್ದು ಹಾ ಕಲೆಕ್ಷನ್ ಮಾಡ್ಕೊ ಬಂದ್ರಾಯ್ತು.
ಮೊದ್ಲು ಇಲ್ಲೇ ಸಿಗೋದು ಗೋಪಿ ಅಣ್ಣ ಐತಲ್ಲ, ಆ ಅಂಗಡಿಗೆ ಹೋಗೋಣ ಬರ್ರಿ ಬಿರ್ಬಿರ್ನೆ ಎಲ್ಲರೂ.
ಓಹೋ, ಏನ್ರಲ್ಲ ಮಕ್ಕಳ, ಹಾ ಏನು ಜೋರಾಗಿ ಗುಂಪು ಕಟ್ಕೊಂಡು ಬಂದ್ಬಿಟ್ಟಿದ್ದೀರಲ್ಲ, ಏನ್ ಸಮಾಚಾರ?
ಏ ಏನ್ ಅಂಕಲ್ ನೀವು, ಆ ಅಲ್ಲಿ ಎಷ್ಟು ಚೆನ್ನಾಗಿ ನೀಟಾಗಿ ಬರ್ದಿ ಅಂಟಿಸಿದೀವಿ ಗೋಲ್ಕು ಡಬ್ಬದಲ್ಲಿ, ನೀವು ನೋಡಿದ್ರೆ ಏನು ಗೊತ್ತಿಲ್ದಿರೋ ತರ ಆಡ್ತಿದ್ದೀರಲ್ಲ. ಗಣಪತಿ ಬಪ್ಪ ಮೋರ್ಯ, ಗಣಪತಿ ಕಲೆಕ್ಷನ್ ಬಂದಿದೀವಿ, ಗಣಪತಿ ಕಲೆಕ್ಷನ್ಗೆ ಎತ್ತಿ ಎತ್ತಿ ಬೇಗ ಎತ್ತಿ.
ಅಯ್ಯೋ ಏನ್ರಪ್ಪ ನೀವು ಇವಾಗಲೇ ಬಂದ್ಬಿಟ್ಟಿದ್ದೀರಾ ಗಣಪತಿ ಹಬ್ಬ ಕಲೆಕ್ಷನ್ ಅಂತ? ಏ, ನಾಳೆ ನಾಳಿದಲ್ಲಿ ಬರೋಗ್ರ ಆಚೆಗೆ ಅವಾಗ ಕೊಟ್ರಾಯ್ತು. ಹಾ ಇನ್ನು ಭಾಳ ದಿನ ಐತೆ.
ಏನಣ್ಣ ಹಿಂಗ್ ಮಾತಾಡ್ತಿದ್ದೀರಾ? ಆ ಆ ರಾಜು ಅಣ್ಣ ನೋಡಿದ್ರೆ ಎಷ್ಟು ದುಡ್ಡು ಕೊಟ್ಟೈತೆ ಗೊತ್ತಾ? ರಾಜು ಅಣ್ಣ ನಮ್ಗೆ ಇನ್ನೂರ ಐವತ್ತು ರೂಪಾಯಿ ಕೊಟ್ಟೈತೆ. ನೀ ನೋಡಿದ್ರೆ ಅದಕ್ಕಿಂತ ಚೆನ್ನಾಗಿ ಅಂಗಡಿ ಗಿಂಗಡಿ ಎಲ್ಲಾನು ನೀಟಾಗಿ ನೋಡ್ಕೊಂಡೇ ಹೋಗ್ತಾ ಇದ್ಯಾ. ನೀ ನೋಡಿದ್ರೆ ಹಿಂಗೆಲ್ಲ ಮಾತಾಡ್ತೀಯ, ಏನಪ್ಪ ಒಂದು ಗೊತ್ತಾಯ್ತಾ ಇಲ್ಲ.
ಏನ್ಲ ಹೇಳ್ತಿದ್ಯೆ, ದಿಟ ಹೇಳ್ತಿದ್ಯಾ ನೀನು? ಹಾ ಅವನು ಅಷ್ಟೊಂದು ಕೊಟ್ಟನ್ಲ?
ಮತ್ತೆ ನಾವೇನ್ ಸುಳ್ಳು ಹೇಳ್ತಿದೀವಾ? ಹಾ ನೋಡ್ ಮತ್ತೆ ಹೆಂಗ್ ಹೇಳ್ತಿದೀರಾ. ಹಾ ಚಿಕ್ಕವರು ಯಾವತ್ತೂ ಸುಳ್ಳು ಹೇಳಕ್ ಹೋಗಲ್ಲ. ನೀವು ನೀವೇ ಸ್ವಲ್ಪ ಜಾಸ್ತಿ ಸುಳ್ಳು ಹೇಳ್ಬಿಡ್ತೀರಾ. ಇವಾಗ ನೀವು ಕೊಡ್ತೀರಾ ಕೊಡಲ್ವಾ? ಇಲ್ಲ ಮುಂದೆ ಅಂಗಡಿಗೆ ಹೊಂಟೋಯ್ತೀವಿ ನಾವು. ಇಲ್ಲಿ ಸುಮ್ಕಿರೆ ನೀನು, ಅಪ್ಪಿ ತಪ್ಪಿ ಆ ಆಮೇಲೆ ನಿಮ್ಮ ಅಕ್ಕಂಗೆ ಸಿಟ್ಟು ಬತ್ತು ಅಂದ್ರೆ ತಲೆ ಮೇಲೆ ಒಂದು ಹಾಕ್ಬಿಡ್ತಾಳೆ. ಅಂಕಲ್ ಜೊತೆ ಅತಿಯಾಗಿ ಮಾತಾಡಬಾರ್ದು, ಸುಮ್ಮನೆ ಇರು. ಏ ಸುಮ್ಮನೆ ಇರಕ್ಕ, ನಾನ್ ಸುಮ್ಮನೆ ತಮಾಷೆಗೆ ಹೇಳಿದಷ್ಟೇ. ಅಂಕಲು ತುಂಬಾ ಒಳ್ಳೆಯವರು ಅಲ್ವಾ ಅಂಕಲು? ಅಂಕಲು ಕೊಡು ಬೇಗ. ಲೋ ಅದಕ್ಕೆ ಕಲ ಇವಳ ಕರ್ಕ ಬರ್ಬಾರ್ದು ಅಂದಿದ್ದು ನೋಡು. ಆ ಆ ಕೊಡೋನು ಕೊಡೋದಿಲ್ಲ, ಆಮೇಲೆ ಹಂಗೆ ಹೋಗ್ರಿ ಅನ್ಬಿಟ್ರೆ.
ಅವನೇ ಇನ್ನೂರೈವತ್ತು ರೂಪಾಯಿ ಕೊಡ್ತಿದ್ದಾನೆ. ನಾನು ಅವನಿಗಿಂತ ಚೆನ್ನಾಗಿರೋ ಇಟ್ಕೊಂಡಿರೋ ಅಂಗಡಿ ಇಟ್ಟಿದ್ದೀನಿ, ಚೆನ್ನಾಗಿ ದುಡ್ಡು ಹಾ ಹೋಯ್ತಾ ಐತೆ ಬತ್ತೈತೆ, ನನಗೇನಿಲ್ಲ. ಹಾ ನಾನು ಮುನ್ನೂರು ರೂಪಾಯಿ ಕೊಡ್ತಿದ್ದೀನಿ, ಆರಾಮಾಗಿ ಇಟ್ಕೊಳ್ರ ಪುಟಾಣಿಗಳ. ಜೋರಾಗಿ ಗಣಪತಿ ಹಬ್ಬನ ಮಾಡಿ.
ಆ ಕೊಡಿ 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 ಅಕ್ಕ, ಇದನ್ನ ಜೋಪಾನಾಗಿ ಇಟ್ಕ. ಆಮೇಲೆ ಅಂಕಲು ನಾವು ಅಷ್ಟು ದೂರ ಹೋದ್ಮೇಲೆ ನಾವೇನಾರ ಸುಳ್ಳು ಹೇಳಿದೀವಿ ಅಂತ ಗೊತ್ತಾಗೋಯ್ತು ಅಂದ್ರೆ ಅಷ್ಟೇ ಕತೆ. ಆ ಸರಿ ಕಣಣ್ಣ, ನೀನೇ ಜಾಸ್ತಿ ಕೊಟ್ಟೆ ಅಂತ ಊರ್ ತುಂಬಾ ಹೇಳ್ಕೊಂಡ್ ತಿರ್ಗಾಡ್ತೀವಿ ನೋಡು. ಮತ್ತೆ ನೀನೇ ಜಾಸ್ತಿ ಕೊಟ್ಟಿರೋದು ಈ ಸಲಿ.
ಹೌದು ಮತ್ತೆ. ಹ್ಮ್ ನೀನ್ ನನ್ನ ಅಂಗಡಿ ಅಂಗಡಿ ಬಗ್ಗೆ ನನ್ನ ಬಗ್ಗೆ ಎಲ್ಲಾನು ನೀಟಾಗಿ ಹೇಳ್ಬೇಕು ಕಣಪ್ಪ. ನಾನೇ ಜಾಸ್ತಿ ಕೊಟ್ಟೆ ಅಂತ ಹೇಳ್ಬೇಕು, ಗೊತ್ತಾಯ್ತಾ?
ಸರಿ ಸರಿ, ನೀವೇ ಕೊಟ್ಟೆ ಅಂತ ಹೇಳ್ತೀವಿ, ಬಿಡಿ ಬಿಡಿ.
ಹಾ, ಊರು ತುಂಬಾ ಎಲ್ಲ ಮಕ್ಕಳು ಹೇಳ್ಕೊಂಡು ತಿರ್ಗಾಡಿದ್ರೆ ನನ್ನ ಅಂಗಡಿಗೆ ಇನ್ನೂ ಸ್ವಲ್ಪ ಜಾಸ್ತಿ ಜನ ಬರ್ತಾರೆ.
ಏ ಬನ್ರೋ, ಬೇಗ ಬೇಗ ಪಕ್ಕದ ಅಂಗಡಿಗೆ ಹೋಗೋಣ ಬರ್ರೋ.
ಲೋ, ಎಲ್ಲೋ ಅಂಗಡಿ ತಾವು ಯಾರು ಕಾಣಿಸ್ತಾನೆ ಇಲ್ಲ. ಅಂಗಡಿಲಿ ಇದ್ದಾರೋ ಇಲ್ವೋ?
ಏ ಇರೋ, ಆ ಬರ್ತಾರೆ, ಎಲ್ಲ ಆ ಕಡೆ ಈ ಕಡೆ ಹೋಗಿರ್ತಾರೆ ಕಣೋ. ಇರೋ ಬರ್ತಾರೆ, ಅಂಗಡಿ ಬಿಟ್ಬಿಟ್ಟು ಎಲ್ಲಾರು ಹೋಗೋದುಂಟಾ? ಬರ್ತಾರೆ.
ಏನ್ರೋ ಮಕ್ಳ, ಏನ್ ಬೇಕು? ಅಲ್ಲ, ಆ ಅಂಗಡಿಲಿ ನಿಂತ್ಕೊಂಡು ಏನೋ ಗುಸು ಗುಸು ಪಿಸು ಪಿಸು ಅಂತ ಮಾತಾಡ್ತಿದ್ರಿ ಏನು? ಹ್ಞೂ, ಒಳ್ಳೆ ಕಲೆಕ್ಷನ್ ಕೊಟ್ಟ? ಎಷ್ಟು ಕೊಟ್ಟ?
ಹಂಗಾದ್ರೆ ಇವ ಅಂಕಲು ಆ ನಾವ್ ಅಂಗಡಿ ತವಿದ್ದಿದ್ದೆಲ್ಲ ನೋಡಿ ಎಲ್ಲ ತಿಳ್ಕೊಂಡವ್ರೆ. ಹ್ಮ್, ಮಾಡ್ತೀನಿ ಮಾಡ್ತೀನಿ ತಡಿ. ಆ ಏನಣ್ಣ ಅಣ್ಣ, ನೋಡ್ದಲ್ಲ ನೀನೇ, ಪಕ್ಕದ ಅಂಗಡಿಯವರು ಮುನ್ನೂರ ಐವತ್ತು ರೂಪಾಯಿ ಕೊಟ್ಟವ್ರೆ ನಮ್ಗೆ ಗಣಪತಿ ಹಬ್ಬಕ್ಕೆ. ನೀವೆಷ್ಟು ಕೊಟ್ಟಿರಿ?
ಏ ಏನ್ರಪ್ಪ ಹೇಳ್ತಿದ್ದೀರಾ? ಅವನು ನಿಮಗೆ ನಿಜವಾಗ್ಲೂ ಮುನ್ನೂರೈವತ್ತು ರೂಪಾಯಿ ಕೊಟ್ನಾ?
ಮತ್ತೆ ನಾವೇನ್ ಸುಳ್ಳು ಹೇಳ್ತಿದೀವಾ? ಹಾ, ಲೇ ಭೂಮಿಕಾ, ಹೇಳೆ ಸತ್ಯನಾ?
ಅಂಕಲ್, ನಿಮ್ಗೆ ನಾವು ಸುಳ್ಳು ಹೇಳೋ ತರ ಕಾಣಿಸ್ತಿದ್ರೆ ಬೇಕಾದ್ರೆ ಹೋಗಿ ಕೇಳ್ಕೊಂಡ್ ಬನ್ನಿ. ಹಾ, ಆ ಅಂಕಲು ನಮ್ಗೆ ಮೂವತ್ತೈದು ರೂಪಾಯಿ ಕೊಟ್ಟವ್ರೆ. ಲೇ, ಅದು ಮೂವತ್ತೈದು ರೂಪಾಯಿ ಅಲ್ಲ ಕಣೆ, ಮುನ್ನೂರೈವತ್ತು ರೂಪಾಯಿ.
ಏ ಏನ್ರೋ, ಆ ಹುಡುಗಿ ಮೂವತ್ತೈದು ರೂಪಾಯಿ ಅಂತಿದೆ, ಹಾಂ, ನೀವು ಮುನ್ನೂರೈವತ್ತು ರೂಪಾಯಿ ಅಂತ ಹೇಳ್ತಿದ್ದೀರಾ? ಸುಳ್ಳು ಹೇಳ್ತಿದ್ದೀರಾ ಹೆಂಗೆ?
ಚೂಳಪ್ಪಳಪ್ಪ, ನಮ್ಮನ್ನ ತಗ್ಲಾಕದ್ರಲ್ಲೇ ಇರ್ತಾಳೆ. ಅಯ್ಯೋ ಸತ್ಯವಾಗ್ಲೂ ಬೇಕಾದ್ರೆ ಹೋಗಿ ಅಂಗಡಿ ಹತ್ರ ಕೇಳಿ, ಹಾ ಡೌಟ್ ಇತ್ತು ಅಂದ್ರೆ.
ಅಯ್ಯಯ್ಯೋ, ನಾನು ಮುನ್ನೂರೈವತ್ತು ರೂಪಾಯಿ ಅಂತ ಹೇಳಕ್ ಹೋಗಿ ಮೂವತ್ತೈದು ರೂಪಾಯಿ ಅಂತ ಹೇಳ್ಬಿಟ್ಟಲ್ಲ. ಆಮೇಲೆ ಇವರೆಲ್ಲ ನನಗೆ ಮನೆ ಹತ್ರ ಹೋದ್ಮೇಲೆ ಜೋರು ಕ್ಲಾಸ್ ತಗೋತಾರೆ. ಅಬ್ಬಬ್ಬಬ್ಬ, ಇವ್ರ ಹತ್ರ ಹೇಗಾದ್ರೂ ಮಾಡಿ ಮೊದಲು ತಪ್ಪಿಸ್ಕೊಂಡು ಹೊಟ್ಟೋಗ್ಬಿಡ್ಬೇಕು, ಇಲ್ಲಾಂದ್ರೆ ಸಾನೆ ಕಷ್ಟ ಆಗೋಯ್ತಿದೆ.
ಯಾಕಣ ನಿಮ್ಮ ಅಂಗಡಿಲಿ ಜಾಸ್ತಿ ಏನು ವ್ಯಾಪಾರ ಆಗಲ್ವೇ ಏನಿಲ್ವೇ? ನೋಡು, ಗಣಪತಿ ಹಬ್ಬಕ್ಕೆ ನೀನೇನೇನು ಕಲೆಕ್ಷನ್ ಜಾಸ್ತಿ ಕೊಡ್ತೀಯೋ ಹಂಗೆ ನಿನ್ನ ಅಂಗಡಿಲೂ ಚೆನ್ನಾಗಿ ವ್ಯಾಪಾರ ಆಯ್ತೈತೆ ಅಲ್ವೇನ್ರೋ?
ಹೌದೌದು, ನಿಜ ಅಣ್ಣ, ನೀವು ಕೊಟ್ಟು ನೋಡಿ.
ಹೌದೌದಪ್ಪ.
ನೆಕ್ಸ್ಟ್ ಸಲ ಗೌರಿ ಹಬ್ಬ ಬರೋಷ್ಟರಲ್ಲಿ ನಿಮ್ಮ ಅಂಗಡಿ ಆ ಅಂಗಡಿಗಿಂತ ಸೂಪರಾಗೆ ಇನ್ನೂ ಚೆನ್ನಾಗಿ ವ್ಯಾಪಾರ ಆಯ್ತದೆ.
ಹೌದಾ? ಹಾಗಾದ್ರೆ ಅವನೇನು ಕೊಡೋದು ಮುನ್ನೂರೈವತ್ತು ರೂಪಾಯಿ? ನಾನು ನಾನ್ನೂರು ರೂಪಾಯಿ ಕೊಡ್ತೀನಿ, ಸರಿನಾ? ಹ್ಞೂ, ದೇವ್ರ ಹತ್ರ ನೀವು ಕೇಳ್ಕೋಬೇಕು ನನಗೆ ಜಾಸ್ತಿ ವ್ಯಾಪಾರ ಆಗಬೇಕು ಅಂತ, ಗೊತ್ತಾಯ್ತಾ?
ಹಾ ಸರಿ ಸರಿ ಅಣ್ಣ, ನೀವು ಕೊಡ್ತಾ ಇರೋದು ದೇವರಿಗೆ ಗೊತ್ತಾಗಿರುತ್ತಲ್ವಾ, ಕಾಣಿಸುತ್ತಲ್ವಾ, ಮತ್ತೆ ನಿಮಗೆ ಜಾಸ್ತಿ ವ್ಯಾಪಾರ ಆಗುತ್ತೆ. ಕುಡಿ ಕುಡಿ.
ಹಾ ತಗೊಳ್ರಪ್ಪ ತಗೊಳ್ಳಿ. ಹಾಗೆ ಹಬ್ಬದ ದಿನ ಬಂದು ಆ ನಮ್ಮ ಹೆಂಡ್ತಿ ಚೆನ್ನಾಗಿ ಲಾಡು ಮಾಡ್ತಾಳಪ್ಪ, ಅದನ್ನೇ ದೇವ್ರಿಗೆ ನೈವೇದ್ಯಕ್ಕೆ ಇಡಬೇಕು, ಗೊತ್ತಾಯ್ತಾ? ಹಿಂಗಾದ್ರೂ ದೇವ್ರು ನಮ್ಗೆ ಒಳ್ಳೇದು ಮಾಡ್ತಾನ ಏನು ಅಂತ ನೋಡ್ತೀವಿ.
ಹೌದಾ? ಹಾಗಾದ್ರೆ ದೇವರು ನಿಮ್ಗೆ ಜಾಸ್ತಿ ಒಳ್ಳೇದ್ ಮಾಡ್ತಾನೆ ಅಂತ ಅನ್ಸುತ್ತೆ. ಯಾಕಂದ್ರೆ ನಮ್ಗೆಲ್ಲ ತುಂಬಾ ಲಾಡು ಅಂದ್ರೆ ಇಷ್ಟ. ಅಂದ್ರೆ ದೇವ್ರಿಗೆ ದೇವ್ರಿಗೆ ಇಷ್ಟ.
ಇವತ್ತಂತೂ ಎಲ್ಲ ಅಂಗಡಿಲೂ ಸಖತ್ತಾಗಿ ಕಲೆಕ್ಷನ್ ಆಗೈತೆ. ಹಾ, ನಾಳೆ ಮನೆ ಮನೆ ಹತ್ರ ಹೋಗ್ಬಿಟ್ಟು ಚೆನ್ನಾಗಿ ಚೌಕಾಸಿ ಮಾಡಿ ಇಸ್ಕೊಂಡ್ಬಿಡ್ಬೇಕಪ್ಪ. ಅಂತೂ ಇಂತೂ ಗಣೇಶ ಹಬ್ಬಕ್ಕೆ ಆ, ದೊಡ್ಡ ಗಣಪತಿನ ಕೂಡ್ಸ್ಬೋದು ಈ ಸಲ.
ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ವಿಡಿಯೋನ ಆದಷ್ಟು ಶೇರ್ ಮಾಡಿ.